ಇವತ್ತು ಅನ್ಬಾಕ್ಸ್ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ
Brother.
ಸ್ನೇಹಿತರೆ, ಅಂತೂ ಅಂತೂ ಬಾ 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 ಯಾವ ನಮೂನಿ ಸ್ಪೀಡ್ ತಿರುಗ್ತೈತಪ್ಪ ಇದು ಅಂತ. ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Akshay from Matter in Kannada. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತೊಗೊಂಡು ಬಂದಿನಪ್ಪ ಅಂತಂದ್ರೆ ಒಂದು ಅನ್ಬಾಕ್ಸಿಂಗ್ ಮತ್ತೊಂದು ವಿಡಿಯೋನ ತೊಗೊಂಡು ಬಂದೀನಿ. ಈ ಅನ್ಬಾಕ್ಸಿಂಗ್ ಏನು ಅಂತ ನಿಮಗೆಲ್ಲ ಮುಂದೆ ಬರ್ತಾ ಬರ್ತಾ ಗೊತ್ತಾಗ್ತೈತಿ. ಅಂದ್ರೆ ನಾ ಹೇಳ್ಕೊತ ಬರ್ತೀನಿ ಅಂದ್ರೆ ನಿಮ್ಗೆ ಗೊತ್ತಾಗ್ತೈತಿ. ನೀವು ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು ಅಂತಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅನ್ನೋ ಒಂದು ಆಪ್ಷನ್ ಬರ್ತೈತಿ ನೋಡ್ರಿ, ಅದನ್ನಂತೂ ಮಿಸ್ ಮಾಡಬೇಡಿ. ಯಾಕಪ್ಪ ಅಂತಂದ್ರೆ ನಾನು ಡೈಲಿ ವಿಡಿಯೋ ಮಾಡ್ತಿರ್ತೀನಿ ನೋಡ್ರಿ, ಅವೆಲ್ಲ ನೋಟಿಫಿಕೇಶನ್ ಆಗಿ ಟಾಕಾ ಟಾಕ ಅಂತೇಳಿ ನಿಮ್ಗೆ ಬಂದ್ಬಿಡ್ತಾವೆ. ಅದಕ್ಕೆ ನೀವು ಏನು ಮಾಡಬೇಕು, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತು ಅನ್ಬಾಕ್ಸ್ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ ನನ್ನ ಫ್ರೆಂಡ್ ಮಮ್ಮದ್ ಅಂತ ಅದನ್ನ, ಅವ ಏನು ಮಾಡ್ತಾನಪ್ಪ ಅಂತಂದ್ರೆ ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಿರ್ತಾನ. ಹೀಗಾಗಿ ಅವು ಕೂಡ ಇದೊಂದು ಮಷಿನ್ ಬೇಕಾಗಿರ್ತೈತಿ. ಅದ್ರ ಸಂಬಂಧ ಮಷೀನನ್ನು ತರಿಸಿದಾನ. ನನ್ನ ಚಾನಲ್ಗೂ ಕೂಡ ತುಂಬ ಸಪೋರ್ಟಿವ್ ಆಗಿ ಅದಾನ. ಹೀಗಾಗಿ ಅವ ಏನಪ್ಪ ಅಂತಂದ್ರೆ ನನ್ನ ವಿಡಿಯೋಗಳನ್ನು ನೋಡ್ತಾ ಇರ್ತಾನಲ್ಲ, ಹೀಗಾಗಿ ಅನ್ಬಾಕ್ಸಿಂಗನ್ನು ಒಂದು ವಿಡಿಯೋ ಮಾಡಿದ್ದೆ. ಹೀಗಾಗಿ ಅವನು ಕೂಡ ನಾನೊಂದು ಫ್ಲಿಪ್ಕಾರ್ಟ್ನಲ್ಲಿ ತರಿಸಿದ ಒಂದು ಅನ್ಬಾಕ್ಸಿಂಗ್ ಮಾಡು, ಈ ಎಲೆಕ್ಟ್ರಿಷಿಯನ್ ಯಾರಾದರೂ ಹೊಸಬ್ರು ಇದ್ರಪ್ಪ ಅಂತಂದ್ರೆ ಏನಾದರೂ ಮಷಿನ್ ತೊಗೋಬೇಕಾಗಿತ್ತಪ್ಪ ಅಂತಂದ್ರೆ ಅವ್ರಿಗೆ ಏನೋ ಒಂದು ಇದೊಂದು ಹೆಲ್ಪ್ ಆಗುತ್ತಾ, ಅದಕ್ಕೆ ವಿಡಿಯೋ ಮಾಡಿ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಂದ್ರೆ ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ಇವತ್ತು ಆ ಮಷಿನನ್ನು ತೊಗೊಂಬಂದು ಅನ್ಬಾಕ್ಸಿಂಗ್ ಮುಂದೆ ಮಾಡ್ತಾ ಇದ್ದೀನಿ. ಈಗ ಇಲ್ಲೇ ಬಾಕ್ಸನ್ನು ಕೊಟ್ಟೋಗಿದ್ದಾನೆ, ಅವನು ಕೂಡ ಯೂಸ್ ಮಾಡಿಲ್ಲ, ಅದನ್ನು ಓಪನ್ ಮಾಡಿಲ್ಲ. ಹೀಗಾಗಿ ಮೊದಲೇ ಬಾರಿಗೆ ನಾನೇ ಈಗ ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ ಅಂತ ಯಾವ ಮಷಿನ್ ಏನು ಎದಕ್ಕೆ ತರಿಸಿದ ನಾನು ನಿಮಗೆಲ್ಲ ಗೊತ್ತಾಗ್ತೈತಿ. ಬನ್ನಿ ಸ್ನೇಹಿತರೆ, let's go.
Congratulation brother.
ಸ್ನೇಹಿತರೆ, ಅಂತೂ ಅಂತೂ ಈಗ ಬಾಕ್ಸನ್ನು ಓಪನ್ ಮಾಡುವಂಥ ಸಮಯ ಬಂದೇ ಬಿಡ್ತು. ಈಗ ಕಟ್ ಮಾಡೋಣ ಅಂತ ಬನ್ನಿ ಸ್ನೇಹಿತರೆ. ನೀವು ನೋಡ್ಬೋದು ಮಷಿನ್ ಬಂತು. ಅಜ್ಜಿ ಐತಪ್ಪ, ತುಂಬ ಅಜ್ಜಿ ಐತಿ
ನಿಮ್ಮ ಅಮ್ಮನ ಪಿಂಡ.
ಸ್ನೇಹಿತರೆ. ನೀವು ನೋಡ್ಬೋದು ಡಾಂಗ್ ಚಂಗ್ ಅಂತ, ಡಾಂಗ್ ಚಂಗ್ ಇದ್ರ ನೇಮು. ಇದೇನಪ್ಪ ಅಂತಂದ್ರೆ D S M zero eight hundred hundred M M ಅಂತ ಐತಿ. ಆ್ಯಂಡ್ angle grinder ಇದೊಂದು ಮಷೀನ್ ಆಗಿರ್ತೈತೆ ಸ್ನೇಹಿತರೆ. ಇದು ಏನಪ್ಪ ಅಂತಂದ್ರೆ ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾ ಇರ್ತಾರಲ್ಲ ಅವರಿಗೆ ತುಂಬ ಉಪಯೋಗವಾಗುವಂಥ ಇದೊಂದು ಮಷೀನ್ ಆಗಿರ್ತದೆ ಸ್ನೇಹಿತರೆ. ಅವು ಏನಪ್ಪ ಅಂತ ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾ ಇರ್ತಾರಪ್ಪ ಅಂತಂದ್ರೆ ಅವರಿಗೆ ಏನಾದರೂ ಈಗ ಗೋಡಿ ಕೊರ್ಲಿಕ್ಕೆ ಅಥವಾ ಏನಾದರೂ ಪೈಪ್ ಹಾಕ್ಲಿಕ್ಕೆ ಏನಾದರೂ ಮಾಡಲಿಕ್ಕೆ ಒಟ್ಟು ಅದು ಅವರಿಗೆ ಬೇಕಾಗ್ತೈತಿ. ಈಗ let's go, ನಾನು ಭಾಳೊತ್ತು ಮಾತಾಡಂಗಿಲ್ಲ, ಈಗ ಓಪನ್ ಮಾಡಿ ತೋರಿಸ್ತೀನಂತ ಯಾವ ರೀತಿ ಏನೈತಿ ಇದ್ರ ಸುತ್ತ ಏನಾದರೂ ಕೊಟ್ಟಿದಾರ ನೋಡೋಣ ಅಂತ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ಇಲ್ಲೊಂದು ಸೂಪರ್ ಮೆಷಿನ್ ಇದೆ, ಡಾಂಗ್ಚೆಂಗ್ ಅಂತ ಐತಿ. ಇದು ಆಗಲೇ ನೇಮ್ ಹೇಳಿದ್ದೀನಿ. ಇದು ರೇಟೆಡ್ ಪವರ್ ಇನ್ಪುಟ್ ಎಷ್ಟು ಐತಿಪ್ಪ ಅಂತಂದ್ರೆ ಇರ್ತೈತಪ್ಪ ಅಂತಂದ್ರೆ ಏಟ್ ಹಂಡ್ರೆಡ್ ವ್ಯಾಟ್ ಇರ್ತೈತಿ. ರೇಟೆಡ್ ಸ್ಪೀಡ್ ಎಷ್ಟು ಇರ್ತೈತಪ್ಪ ಅಂತಂದ್ರೆ ಹದಿಮೂರು ಸಾವಿರ ಪರ್ ಮಿನಿಟ್ಗೆ ಇರ್ತೈತಿ. ನೀವು ನೋಡ್ಬೋದು ಸ್ನೇಹಿತರೆ, ಬಾ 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 ಯಾವ ನಮೂನಿ ಸ್ಪೀಡ್ ತಿರ್ತೈತಪ್ಪ ಇದು.
ನನ್ನ ಮೇಲೆ ಆಣೆ ಇಟ್ಟೇಳು.
ಮ್ಯಾಕ್ಸ್ ವೀಲ್ ಮೀಟರ್ ಅಂತ ಹಂಡ್ರೆಡ್ ಎಮ್ ಎಮ್ ಇರ್ತೈತಿ. ನೆಟ್ ವೇಟ್ ಇರ್ತೈತಿ ಒಂದೂವರೆ ಕೆ ಜಿ ಮ್ಯಾಗ ಒಂದು ಒಂದು ನೂರು ಗ್ರಾಮ್ ಇರ್ತೈತಿ. ಈಗ ಓಪನ್ ಮಾಡೋಣಂತ ಬನ್ನಿ ಸ್ನೇಹಿತರೆ, ಯಾವ ರೀತಿಯಾಗಿ ಒಳಗಡೆ ಐತಿ ಐಟಮ್ ಅನ್ನೋದು ಗೊತ್ತಾಗ್ತೈತಿ. ವಾವ್, ನಾನು ಇದೇ ಫಸ್ಟ್ ಟೈಮ್ ಈ ಥರ ಮಷೀನ್ ಓಪನ್ ಮಾಡ್ತಾ ಇರೋದು. ಯಾಕಂತಂದ್ರೆ ನಾನು ಇಂಥ ಮಷಿನ್ಗಳನ್ನು ಅನ್ಬಾಕ್ಸಿಂಗ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್. ಇದ್ರೊಳಗೆ ಏನೋ ಕೊಟ್ಟಿದ್ದಾರೆ, ನೋಡೋಣಂತ ಸ್ನೇಹಿತರೆ. ಇದು warranty card, Dongcheng power tools warranty card. ಒಳಗೆ ನೋಡೋಣಂತ ಏನ್ರ ಅದಾವು ಸ್ನೇಹಿತರೆ. ಇದು ಕಾಂಟ್ಯಾಕ್ಟ್ ಮಾಡುವಂಥ ನಂಬರು ಮತ್ತು ಇಲ್ಲಿ ವಾಟ್ಸಪ್ದಾಗ ನಾವು ಸ್ಕ್ಯಾನ್ ಕೂಡ ಮಾಡ್ಬೋದು. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಾಗ್ತೈತಿ, ಇದೇನು ಅವಶ್ಯಕತೆ ಇಲ್ಲ ನಮಗೆ.
ಬರೀ ಇಂಥದೆಯಾ.
ನೀವು ನೋಡ್ಬೋದು ಸ್ನೇಹಿತರೆ, ಇದು ವಾರಂಟಿ ಕಾರ್ಡ್ ಆಗಿರ್ತೈತಿ. ಇಲ್ಲಿ ನಾವು ನಮ್ಮ ಹೆಸರನ್ನು, ಮೊಬೈಲ್ ನಂಬರ್, ಮಾಡೆಲ್ ನಂಬರನ್ನು ಹಾಕಿ ಇಟ್ಕೋಬೇಕಾಗ್ತೈತಿ. ವಾರಂಟಿ ಪಾಲಿಸಿಗಳು ಅದಾವ. ಇಲ್ಲಿ ಯಾವ್ಯಾವ ರೀತಿ ಏನೇನಾದ್ರ ಅವರು ರಿಟರ್ನ್ ತಗೋತಾರ ಅನ್ನೋದು ಇಲ್ಲಿ ನಿಮಗೆಲ್ಲ ಇರ್ತೈತಿ. ನಿಮ್ಗೆ ಟೈಮ್ ಇತ್ತಪ್ಪ ಅಂತಂದ್ರೆ ಓದ್ಕೋಬೋದು. ಈಗ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇದು ಆಪ್ರೇಷನ್ ಇನ್ಸ್ಟ್ರಕ್ಷನ್ಸ್ ಅಂತ ಐತಿ. ಈ ಮಷೀನನ್ನು ಯಾವ ರೀತಿಯಾಗಿ ಯೂಸ್ ಮಾಡೋದು ಅನ್ನೋದನ್ನು ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಪ್ರತಿಯೊಂದು ಹಂತ ಹಂತವಾಗಿ ಇಲ್ಲಿ ತಿಳಿಸಿದಾರ. ನಾವು ಇಲ್ಲಿ ನೋಡ್ಕೋಬೋದು. ನಮ್ಗೆ ಏನಾದ್ರು ಗೊತ್ತಿಲ್ಲಪ್ಪ ಅಂತಂದ್ರೆ ಇಲ್ಲಿ ನೋ ಪ್ರತಿಯೊಂದು ಕೂಡ ಇಲ್ಲಿ ಏನು ಮಾಡಿದಾರಪ್ಪ ಅಂತಂದ್ರೆ ಇದ್ರೊಳಗೆ ತಿಳಿಸಿದಾರ. ಇಲ್ಲಿ ನೀವು ನೋಡ್ಬೋದು, ಮೊದಲೇದಾಗಿ ಈ ರೀತಿ ಐತಿ, ಹಿಂಗೆ ಈ ರೀತಿಯಾಗಿ ಏನೇನು ಯಾವ ರೀತಿಯಾಗಿ ನಾವು ಹಾಕಬೇಕು ಏನು ಎಂಬುದು ಪ್ರತಿಯೊಂದು ಮಾಹಿತಿಯನ್ನು ಇದ್ರಾಗ ಕೊಟ್ಟಿದಾರ. ಬಟ್ ನಾವು ಇದನ್ನ ಎಕ್ಸ್ಪೀರಿಯನ್ಸ್ ಇರಬೇಕು. ನೀವು ಹಂಗೆ ಸಡನ್ಲಿ ಆಗಿ ತೊಗೊಂಡು ಕೇಸಿ ನಾವು ಏನಾದರೂ ಮಷೀನನ್ನು ಯೂಸ್ ಮಾಡ್ತೀನಪ್ಪ ಅಂತಂದ್ರೆ ಇದು ಆಗಂಗಿಲ್ಲ ಸ್ನೇಹಿತರೆ. ಯಾಕೆ ತುಂಬ ಹುಷಾರದಿಂದ ನಾವು ಏನು ಮಾಡ್ಬೇಕು ಅಂತಂದ್ರೆ ಈ ಮಷೀನನ್ನು ಯೂಸ್ ಮಾಡಬೇಕು. ಎಕ್ಸ್ಪೀರಿಯನ್ಸ್ ಇದ್ದವರ ಇದನ್ನ ಯೂಸ್ ಮಾಡಬೇಕು. ನಿಮ್ಗೆ ಏನು ಗೊತ್ತಿಲ್ಲಪ್ಪ ಅಂತಂದ್ರೆ ಇದನ್ನ ಮುಟ್ಟಾಕ ಹೋಗ್ಬಾರ್ದು. ಯಾಕಂತಂದ್ರೆ ಇದು ಸ್ವಲ್ಪ ಡೇಂಜರ್ ಇರ್ತದೆ, ಮಷೀನ್ ಇರ್ತೈತಲ್ಲ ಕರೆಂಟ್ ಮಿಷನ್, ಅದಕ್ಕೋಸ್ಕರ. ಈಗ ಇದನ್ನ ಓಪನ್ ಮಾಡಿ ತೋರಿಸ್ತೀನಂತ ಸ್ನೇಹಿತರೆ, ಯಾವ ರೀತಿಯಾಗಿ ಐತಿ ಏನೈತಿ ಈಗ ಗೊತ್ತಾಗ್ತೈತಿ. ನೀವು ನೋಡ್ಬೋದು ಈ ರೀತಿಯಾಗಿ ಡಾಂಗ್ಚಂಗ್ ಅಂತೇಳಿ ಇಲ್ಲಿ ಇದೊಂದು ನೇಮನ್ನು ಹಾಕಿದಾರೆ, ನಿಮ್ಗೆ ಕಾಣ್ತೈತಿ ಅನ್ಕೋತೀನಿ. ಮಸ್ತ್ ಭಾರಿ ಐತಿ. ನಾವು ವಜ್ಜಿ ಅಂತೂ ಒಂದೂವರೆ ಕೆ ಜಿ ಐತಿ ಮತ್ತು ವಜ್ಜಿ ಇರೋರು ಇರ್ತದ ನೋಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಇಲ್ಲಿ ಏನು ಮಷೀನ್ ಐತಿ, ಒಮ್ಮೆ ಸುಮ್ಮ ಟ್ರಯಲ್ ಮಾಡಿ ಮನೆ ಚಲೋ ಮಾಡಿ ಹೆಂಗೆ ಗುರ್ರ ಅನ್ನುತ್ತಾ ಇಲ್ಲ ಅನ್ನೋದು ನೋಡೋಣ ಅಂತ. ಯಾವ್ದು ಬಟನ್ ಏನು ಎಂಬುದು ನಮ್ಗೆ ಗೊತ್ತರ ಆಗ್ತೈತಿ. ಒಂದ ನಿಮಿಷ ಇರಿ, ಈಗ ನಿಮ್ಗೆ ಸ್ಟಾರ್ಟ್ ಮಾಡಿ ತೋರಿಸ್ತೀನಂತ.
One minute later.
ಸ್ನೇಹಿತರೆ, ಇವಾಗ ಕನೆಕ್ಟನ್ನು ಮಾಡಿದ್ದೀನಿ, ಈಗ ಚಲೋ ಮಾಡಿ ತೋರಿಸ್ತೀನಂತ. ಇಲ್ಲಿ ಬ್ಯಾಕ್ ಒಂದು ಬಟನ್ ಐತಿ ನೋಡ್ರಿ, ಇದನ್ನ ನಾವು ಆನ್ ಮಾಡಿದ್ವಿ ಅಂತಂದ್ರೆ ಚಲೋ ಆಗ್ತೈತಿ. ಇದನ್ನ ಆಫ್ ಮಾಡಿದ್ವಿ ಅಂತಂದ್ರೆ ಆಫ್ ಆಗ್ತೈತಿ. ಸೌಂಡ್ ಕೇಳ್ಬೋದು ನೀವು, ಯಾವ ನಮೂನಿ ಐತಿ, ಒಂಥರ ದೊಡ್ಡ ಏರೋಪ್ಲೇನ್ ಹೋದಂಗೆ ಆಗ್ತೈತಿ ಬಸ್ ಅಂತೇಳಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇನ್ನೊಮ್ಮೆ ಚಲೋ ಮಾಡಿ ನಿಮ್ಗೆ ತೋರಿಸ್ತೀನಂತ.
ಸ್ನೇಹಿತರೆ, ಇವೆಲ್ಲ ಇದ್ರ ಮಟೀರಿಯಲ್ ಇರ್ತಾವು. ಇವೆಲ್ಲ ಸೇಫ್ಟಿಗೆ ಇರುವಂತ ಇದೊಂದು ವಸ್ತು ಆಗಿರ್ತೈತಿ. ಏನಪ್ಪಾ ಅಂತಂದ್ರೆ ಇದ್ರೊಳಗೆ ಒಂದು ಕಟ್ ಮಾಡುವಂತ ಒಂದು ಪಟ್ಟಿಯನ್ನು ಹಾಕ್ತಾರ. ಹಾಕಿದ ನಂತರ ಇದೇನಪ್ಪಾ ಅಂತಂದ್ರೆ ಇದ್ರೊಳಗೆ ಇಷ್ಟು ಸೇಫ್ಟಿಯಾಗಿ ಇರ್ಲಿ ಅನ್ನೋದಕ್ಕೋಸ್ಕರ ಇಷ್ಟು ಹಾಕ್ತಾರ. ನಂತರ ಇಲ್ಲೊಂದು ಏನೋ ಕೊಟ್ಟಾರ. ಇದು ಏನಪ್ಪಾ ಅಂತಂದ್ರೆ ಇದು ಟೈಟ್ ಮಾಡೋದು ಅನ್ಸುತ್ತೆ ನನಗೆ ಅನ್ಸೋ ಮಟ್ಟಿಗೆ ಟೈಟ್ ಮಾಡೋದು ಸ್ನೇಹಿತರೆ. ಇದು ಫಸ್ಟ್ ಟೈಮ್ ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ, ಆದರೂ ಕೂಡ ಒಂದೊಂದು ಗುರುತಿಸ್ತಾ ಇದ್ದೀನಿ, ನೋಡ್ಬೋದು. ಇದ್ರದ್ದು ಇಷ್ಟು ಏನಪ್ಪಾ ಅಂದ್ರೆ ಇಲ್ಲೊಂದು ಇದು ಬರ್ತೈತೆ, ಅದು ರಟ್ಟಿಂದು ಅದನ್ನ ಹಾಕಿದ್ವಿ ಅಂತಂದ್ರೆ ಇಲ್ಲಿ ನೆಕ್ಸ್ಟ್ ಇದು ಬಿಗಿದ್ ಬರ್ತದೆ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಮೆಷಿನ್ ಐತಿ. ನೋಡಿದ್ರೆ ಸೌಂಡ್ ಕೇಳಿ ಯಾವ ನಮೂನೆ ಐತಿ ಇದ್ರದ್ದು. ಒಂಥರ ಭಯ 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 ಬರ್ತೈತೆ ಬಸ್ ಅಂತ ಚಲೋ ಆಯ್ತು ಅಂತಂದ್ರೆ. ಸ್ನೇಹಿತರೆ, ಗ್ರೈಂಡರ್ ಮಷೀನನ್ನು ನೋಡಿದ್ರೆ ಅನ್ಕೋತೀನಿ ಯಾವ ರೀತಿಯಾಗಿ ಸ್ಪೀಡ್ ಐತಿ, ಎಷ್ಟು ವ್ಯಾಟ್ ಬೇಕು ನಿಮಗೆಲ್ಲ ಗೊತ್ತಾಯ್ತು ಅನ್ಕೋತೀನಿ. ಎಲೆಕ್ಟ್ರಿಕಲ್ ವರ್ಕ್ ಮಾಡೋರಿಗೆ ತುಂಬ ಇದೊಂದು ಉಪಯುಕ್ತವಾದಂಥ ಮಷೀನ್ ಆಗಿರ್ತೈತಿ ಸ್ನೇಹಿತರೆ. ನಿಮ್ಗೆ ಏನಾದರೂ ಬೇಕಾಗಿತ್ತಪ್ಪ ಅಂತಂದ್ರೆ ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾ ಇದ್ರೆ ಕೆಳಗಡೆ ಏನು ಮಾಡ್ತಪ್ಪ ಅಂತಂದ್ರೆ ಡಿಸ್ಕ್ರಿಪ್ಷನ್ದಾಗ ಲಿಂಕನ್ನು ಹಾಕಿರ್ತೀನಿ, ನೀವು ಏನು ಮಾಡ್ಬೋದು ಅಂತಂದ್ರೆ ಬೈಯನ್ನು ಮಾಡ್ಬೋದು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಹಾಗೆ ಆಲ್ ಅನ್ನೋ ಒಂದು ಆಪ್ಷನ್ ಬರ್ತೈತೆ ನೋಡ್ರಿ, ಅದನ್ನಂತೂ ಮಿಸ್ ಮಾಡಬೇಡಿ. ಯಾಕಪ್ಪ ಅಂತಂದ್ರೆ ನಾ ಡೈಲಿ ವಿಡಿಯೋ ಮಾಡ್ತಿರ್ತೀನಲ್ಲ, ಅವೇನು ನೋಟಿಫಿಕೇಶನ್ ಆಗಿ ನಿಮ್ಗೆ ಟಕ ಟಕ ಅಂತೇಳಿ ಬಂದ್ಬಿಡ್ತಾವೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.